ಹಲೋ ಹಾಯ್ ಸ್ನೇಹಿತರೆ, ನೋಡಿ ಇಲ್ಲೊಂದು ವ್ಯಕ್ತಿ ಭಾರಿ ದೈವ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾನೆ. ನೋಡಿ ಯಾವ ರೀತಿ ನಡೀತಾ ಇದೆ ಅಂತ. ಪೂಜೆ ಮಾಡ್ತಿದ್ದಂಗೆ ದೇವ್ರು ಬಂದ್ಬಿಟ್ಟು ಎಷ್ಟು ಜನ ಈ ರೀತಿ ನೋಡಿ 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 ಆಟ ನೋಡಿ ಸ್ನೇಹಿತರೆ ಯಾವ ಮಟ್ಟಕ್ಕಿದೆ ಅಂತ. ಹಾ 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 ಒಳ್ಳೆ ಸಂಜೆ ಟೈಮು, ಒಳ್ಳೆ ಸಮಯ, ಒಳ್ಳೆ ಜಾಗ, ಬಹಳ ಚೆನ್ನಾಗಿದೆ ಜಾಗ ಇದು. ಎಂತ ಜಾಗದಲ್ಲಿ ನಡೀತಾ ಇದೆ ನೋಡಿ ಸ್ನೇಹಿತರೆ. ಆಹಾ, ಸಾಕ್ಷಾತ್ ಪರಮಾತ್ಮ ಆ ಭಗವಂತ ವಿಗ್ರಹಗಳನ್ನೆಲ್ಲ ಇಟ್ಕೊಂಡು ಇವರೆಲ್ಲ ಆಡ್ತಾರ ನಾಟಕಗಳು ನೋಡಿ.
ಅವ ಯಾವ್ರನ್ನ ಬಂದಿರಿ? ಅವ ಯಾವ್ರನ್ನ ಬಂದಿರಿ?
ಹತ್ನೀರ್ ಹತ್ನೀರ್ನ ಬಂದ್ರಿ.
ಏನ್ ಪ್ರಾಬ್ಲಮ್ ಐತ್ರಿ?
ಈಕಿ ಎರಡು ವರ್ಷ ಆತ್ ಮಾ ಇದನ್ನ ದೀಡ್ ವರ್ಷ ಆತ್ ನೋಡ್ರಿ, ಮಾತಾಡಂಗಿಲ್ರಿ, ಏನೂ ಇಲ್ರಿ.
ದವಾಖಾನೆ?
ದವಾಖಾನಿಗೆ ಬೆಳಗಾವಿ ಕೇರಿದಾಗ ತೋರ್ಸಿದ್ರಿ, ಇವು ಧಾರವಾಡ ತೋರ್ಸಿದ್ರಿ.
ಮತ್ತೆ ಬೇರೆ ಕಡೆ ರೀ? ಹೌದ್ರಾ?
ಹ್ಞೂ.
ಇಲ್ಲಿ ಬಂದ್ ಮತ್ತೆ ಏನು ರಿಕವರಿ ಆಗೈತ್ರಿ?
ಹಾಂ, ಒಂದ್ ಜರಕ್ ಆಗೈತ್ರಿ.
ರಿಕವರಿ ಆಗೈತ್ರಿ.
ಹಾಂ.
ಹಾಂ, ಇನ್ನು ಮುಂದೆ ಬರೋ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಾ ಅಂತ ಹೇಳ್ತೀರಿ.
ನಿಮ್ಗೆ ಚಲೋ ಐತಿ.
ಹಾಂ, ನಮ್ಗೆ ಚಲೋ ಆಗೈತೆ. ಇನ್ನು ಒಟ್ಟು ಅಡ್ಡಾಡ್ರೆ ಅಷ್ಟು ಬೇಕಾಯ್ತು ನೋಡ್ರಿ.
ನಮಸ್ಕಾರ. ನೋಡಿ ಇಲ್ಲೊಂದು ಪೇಷಂಟ್ ಇದೆ. ಈ ಪೇಷಂಟ್ ನ ನೋಡ್ಕೊಂಡು ಆ ಮುತ್ಯಾರವರು ಏನ್ ಹೇಳ್ತಿದ್ದಾರೆ ಅಂತ, ಜನಗಳನ್ನ ಜನಗಳನ್ನ ಯಾವ ರೀತಿ ಅಟ್ರಾಕ್ಷನ್ ಮಾಡ್ಬೇಕು ಅಂತಂದ್ರೆ ಅವ್ರ ಹತ್ರ ಯಾವ ರೀತಿ ಬರ್ಬೇಕು ಅಂತಕ್ಕಂಥದ್ನ ಅವ್ರ ಮುಖಾಂತರ ಹೇಳಿಸಿ ನಂತರ ಜನಗಳನ್ನ ಬರ್ತಕ್ಕಂಥ ಭಕ್ತರ ಬಗ್ಗೆ ನೀವು ಏನ್ ಹೇಳ್ತೀರಿ ಅಂತ ಕೇಳ್ತಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಕ್ಕೆಲ್ಲ ಇಂಥ ಬೇಕಾದಷ್ಟು ಕೋಟಿಗಟ್ಟಲೆ ಖರ್ಚು ಮಾಡಿ ಹಾಸ್ಪಿಟಲ್ಗಳನ್ನ ಕಟ್ಟಿರ್ತಾರೆ. ಒಳ್ಳೊಳ್ಳೆ ಡಾಕ್ಟರ್ಗಳು M B B S, M S ಎಲ್ಲ ಮಾಡಿ ಒಳ್ಳೊಳ್ಳೆ ತರಬೇತಿಗಳನ್ನ ಪಡೆದು ಅಮೇರಿಕದಿಂದ ಡಾಕ್ಟರ್ ಬಂದಿರ್ತಾರೆ. ಅಂಥವ್ರ ಕೈಲಿ ಆಗದೆ ಇರ್ತಕ್ಕಂಥದ್ದು ಇವ್ರು ಮಾಡ್ತಾರೆ. ಏನ್ ದೇವಮಾನವರು ಇವರು, ಏನ್ ಮಾಡ್ತಾರೋ ಜನ? ಇತ್ತೀಚಿನ ದಿನಗಳಲ್ಲಿ ಹಲವಾರು ಸಾಮಾಜಿಕ ಜಾಲತಾಣಗಳು ಮತ್ತೆ ಬುದ್ಧಿವಂತರು ಜನ ಇದ್ದೀರಿ.
ಆದ್ರೂ ಕೂಡ ಇಂಥ ಒಂದು ಮೂಢನಂಬಿಕೆ ಒಂದು ನೀವು ಇಂಥವ್ರ ಹತ್ರ ಹೋಗ್ತಿರಲ್ಲ ಸ್ನೇಹಿತರೆ, ದಯವಿಟ್ಟು ಜ್ಞಾನ ಅನ್ನೋದು ಬೇಡಣ, ಸ್ವಲ್ಪ ಯೋಚನೆ ಮಾಡ್ರಿ. ಯೋಚನೆ ಮಾಡಿ ಇವರು ಯಾತಕ್ಕೋಸ್ಕರ ಈಗ ಮಾಡ್ತಾರೆ, ಏನಕ್ಕೋಸ್ಕರ ಮಾಡ್ತಾರೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಇಂಥವೆಲ್ಲ ಬಿಟ್ಟು ಕಾಯಿಲೆ ಕಸಾಲೆ ಇದ್ರೆ ದಯವಿಟ್ಟು ಹಾಸ್ಪಿಟ್ಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ, ಖಂಡಿತ ಗುಣವಾಗುತ್ತೆ. ಬಟ್ ಇಂಥ ಜಾಗಗಳಿಗೆ ಹೋದ್ರೆ ಮಾತ್ರ ನೀವು ಏನೇ ಮಾಡಿದ್ರು ಕೂಡ ಜೀವಮಾನದಲ್ಲಿ ಗುಣ ಆಗಲ್ಲ. ಅದು ನೂರಕ್ಕೆ ನೂರು ಸತ್ಯ ಹೇಳ್ಬೋದು ನಿಮ್ಗೆ. ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ಮೂಢನಂಬಿಕೆಯಿಂದ ಹೊರಬನ್ನಿ ಅಂತ ಈ ಮೂಲಕ ತಮ್ಮ ಕೇಳ್ಕೊತೀನಿ ಸ್ನೇಹಿತರೆ.
ಅವ್ರು ಏನಾರ ಬರ್ಕೊಳ್ಳಿ.
ಅದ್ ಹೆಂಗ್ ಸಾರ್?
ಹಲೋ ಸ್ನೇಹಿತರೆ, ನೋಡಿ ಇಲ್ಲಿ ಒಂದು ಮಗುಗೆ ಮೈಯಲ್ಲೆಲ್ಲ ಪೂರ್ತಿ ಒಂಥರ ಗುಳ್ಳೆ ಗುಳ್ಳೆ ಥರ ಬಂದ್ಬಿಟ್ಟಿದೆ. ಆ ಗುಳ್ಳೆ ಬಂದಿರೋದಕ್ಕೆ ಆ ಮಗುನ ನೋಡಿ ಮನೇಲಿ ಇರಿಸ್ಕೊಂಡು ಇವರ ದೃಷ್ಟಿ ಏನಪ್ಪ ಅಂತಂದ್ರೆ ಅಮ್ಮ ಆಗ್ಬಿಟ್ಟಿದೆ ಅನ್ನೋ ಉದ್ದೇಶಕ್ಕೆ ಆ ಮಗುನ ಇಲ್ಲಿ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿ ಅದು ಎಷ್ಟೊಂದು ಕೆರೆದು ಕೆರೆದು ಮೈಯಲ್ಲೆಲ್ಲ ಪೂರ್ತಿ ಹಡ್ಕೊಂಡ್ಬಿಟ್ಟಿದೆ. ಇವರು ಅಮ್ಮ ಬಂದಾಗ ಹೊರಗಡೆ ಕರ್ಕೊ ಹೋಗ್ಬಾರ್ದು ಅಂತಕ್ಕಂಥದ್ದು ಒಂದು ಸಂಪ್ರದಾಯ ಸಾಮಾನ್ಯವಾಗಿ ನಮ್ಮ ಎಲ್ಲ ಜನಗಳಲ್ಲೂ ಇದೆ. ಅದೇ ರೀತಿ ಇವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಅಮ್ಮ ಬಂದಿದ್ದಾರೆ ಅಂತಂದ್ಬಿಟ್ಟು ಮಗು ನೋಡಿ ಯಾವ ರೀತಿಯಾಗಿ ಕಣ್ಣಲ್ಲಿ ನೋಡ್ಲಿಕ್ಕೆ ಆಗಲ್ಲ, ಆ ಮಟ್ಟಕ್ಕೆ ಆ, ಗುಳ್ಳೆ ಬಂದೈತೆ. ಅದನ್ನ ನೋಡ್ ನೋಡ್ತಾ ಮನೇಲಿ ಇರ್ಸ್ಕೊಂಡಿದ್ದಾರೆ ಸ್ನೇಹಿತರೆ. ನೀವು ಗುಳ್ಳೆ ಬಂದಿದೆ ಅಥವಾ ಅಮ್ಮ ಬಂದಿದೆ ಅಂತಕ್ಕಂಥ ಮನೋಭಾವನೆ ಇದ್ದು ಮನೇಲಿ ಇರ್ರಿ, ಪರವಾಗಿಲ್ಲ. ಬಟ್ ಹಾಸ್ಪಿಟ್ಲು ಕೂಡ ತೋರಿಸಿ, ಏನ್ ಪ್ರಾಬ್ಲಮ್ ಆಗಲ್ಲ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ತೋರ್ಸ್ಬಿಟ್ಟು ಬಂದು ನೀವು ಮನೇಲಿ ಏನ್ ಮಾಡ್ತಿರೋ, ಬೇವಿನ ಸೊಪ್ಪು ಹಾಕ್ತಿರೋ, ಏನ್ ಮಾಡ್ತಿರೋ ಅದು ಮಾಡ್ಕೊಳ್ಳಿ. ಆದ್ರೆ ಆ ಮಗುನ ಪ್ರಾಣನ ಹಿಡಿತಾ ಇದ್ರಲ್ಲ, ನಿಮ್ಗೇನು ಗೊತ್ತಾಗಲ್ವಾ? ಏನ್ ಸ್ನೇಹಿತರೆ ಇವರು ನೋಡಿ ಯಾವ ರೀತಿಯಾದಂಥ ಅನುಭವ ಇದೆ ಸ್ನೇಹಿತರೆ. ಭಾರಿ ಬೇಜಾರಾಗುತ್ತೆ ಇಂಥವನ್ನೆಲ್ಲ ನೋಡಿದಾಗ.